ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನಿನ್ನೆ ಅಮೋಘವರ್ಷ ನೃಪತುಂಗ ಜಯಂತಿ ಇತ್ತು ಸ್ನೇಹಿತರೆ. ಎಷ್ಟು ಜನಕ್ಕೆ ಗೊತ್ತು ಈ ವಿಷಯ? ಯಾರಿಗೂ ಗೊತ್ತಿಲ್ಲ ಅನ್ಕೋತೀನಿ. ಆದರೆ ಬೇರೆ ರಾಜ್ಯ ರಾಜ್ಯದ ರಾಜರುಗಳ ಜಯಂತಿ ತುಂಬ ಜನಕ್ಕೆ ಗೊತ್ತಿರುತ್ತೆ ಸ್ನೇಹಿತರೆ. ಇರಲಿ, ಅಮೋಘವರ್ಷ ನೃಪತುಂಗ ಬಂದ್ಬಿಟ್ಟು ಎಂಟುನೂರನೇ ಇಸ್ವಿನಲ್ಲಿ ಹುಟ್ಟುತ್ತಾರೆ. ಕ್ರಿಸ್ತಶಕ ಎಂಟುನೂರನೇ ಇಸ್ವಿನಲ್ಲಿ ಹುಟ್ಟುತ್ತಾರೆ. ಎಂಟುನೂರ ಹದಿನಾಲ್ಕನೇ ಇಸ್ವಿಗೆ ರಾಜ್ಯಭಾರಕ್ಕೆ ಬರ್ತಾರೆ. ಅಂದರೆ ಹದಿನಾಲ್ಕು ವರ್ಷಕ್ಕೆ ಈತ ರಾಜ್ಯಭಾರಕ್ಕೆ ಬಂದರು. ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೆಂಟರವರೆಗೆ ತನ್ನ ಆಳ್ವಿಕೆಯನ್ನು ಮಾಡ್ತಾರೆ. ಸುಮಾರು ಅರವತ್ನಾಲ್ಕು ವರ್ಷಗಳ ಸುದೀರ್ಘ ಆಳ್ವಿಕೆಯನ್ನು ಮಾಡಿ ಜನರಿಗೆ ತುಂಬ ಒಳ್ಳೆಯದನ್ನು ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ತುಂಬ ಯುದ್ಧಗಳನ್ನ ಮಾಡಿದರೂ ಕೂಡ ಮುಂದುವರ್ತಾ ಮುಂದುವರ್ತಾ ಅವರು ಒಂಥರ ಸಾಫ್ಟ್ ಸ್ವಭಾವ, ಮೃದು ಸ್ವಭಾವದವರಾಗ್ತಾ ಹೋಗ್ತಾರೆ. ತುಂಬ ಪ್ರಜೆಗಳಿಗೆ ಅನುಕೂಲವನ್ನು ಮಾಡ್ತಾರೆ. ಮತ್ತು ಎಷ್ಟೋ ಜನರಿಗೆ ಈಗ ಬರಗಾಲ ಬಂದಿರುತ್ತೆ. ಬರಗಾಲದ ಸಮಯದಲ್ಲಿ ಜೋಯಿಷರು ಹೇಳ್ತಾರೆ, ನೀನು ಕುರಿ ಕೋಳಿಗಳನ್ನ ಬಲಿ ಕೊಡಬೇಕು, ಆಗ ಬರಗಾಲ ಸರಿ ಹೋಗ್ತದೆ ಅಂತ ಹೇಳ್ತಾರೆ. ಆಗ ಆತ ಕುರಿ ಕೋಳಿಗಳನ್ನ ಯಾಕೆ ಬಲಿ ಕೊಡಬೇಕು, ನನ್ನದೇ ಹೆಬ್ಬೆರಳನ್ನು ಬಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೆಬ್ಬೆರಳನ್ನು ಬಲಿ ಕೊಟ್ಟಂತಹ ವ್ಯಕ್ತಿ ಅಮೋಘವರ್ಷ ನೃಪತುಂಗ. ಅಮೋಘವರ್ಷ ನೃಪತುಂಗನ ಕಾಲದಲ್ಲೇ ರಚನೆಯಾಗಿದ್ದು ಕನ್ನಡದ ಮೊಟ್ಟ ಮೊದಲ ಗದ್ಯ ಗ್ರಂಥ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಸುಮಾರು ಈ ಒಂಬತ್ತನೇ ಶತಮಾನದಲ್ಲಿ ಆಯಿತು. ಅದನ್ನು ಬರೆದಿದ್ದು ಶ್ರೀ ವಿಜಯ. ಶ್ರೀ ವಿಜಯ ಬರೆದಂತಹ ಈ ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಮಾ ಗೋದಾವರಿ ವರ ಮೆರ್ದನಾಡದ ಕನ್ನಡದೊಳ್ ಅಂತ ಹೇಳಿಬಿಟ್ಟು ಒಂದು ಲೈನ್ ಬರುತ್ತೆ. ಅಂದರೆ ನಮ್ಮ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಯವರೆಗೆ ಇತ್ತು ಅನ್ನೋದನ್ನು ಸೂಚಿಸುತ್ತೆ ಸ್ನೇಹಿತರೆ. ಆದರೆ ಇಂತಹ ಶ್ರೇಷ್ಠ ಕನ್ನಡದ ರಾಜರನ್ನು ಬಿಟ್ಟು ಬೇರೆ ರಾಜ್ಯದವ ರಾಜರುಗಳನ್ನೇ ಒತ್ತಿ ಮೆರೆಸೋದು ಅದೇನೋ ಕನ್ನಡಿಗರ ದುರ್ದೈವ ಏನೋ ಆ ಥರ ಆಗಿಬಿಟ್ಟಿದೆ ಸ್ನೇಹಿತರೆ. ಆದರೆ ಈ ವಿಷಯ ತುಂಬ ಜನಕ್ಕೆ ಗೊತ್ತಿಲ್ಲ. ಮತ್ತು ಅಮೋಘವರ್ಷ ನೃಪತುಂಗ ಆ ಅರವತ್ನಾಲ್ಕು ವರ್ಷಗಳ ಸುದೀರ್ಘ ಆಡಳಿತ ಏನಿದೆ ಅದು ದಾಖಲೆಯಾಗಿ ನಿರ್ಮಾಣ ಆಗಿದೆ. ನಾನಂತೂ ಇದುವರೆಗೂ ಅರವತ್ನಾಲ್ಕು ವರ್ಷಗಳ ಕಾಲ ಆಳ್ವಿಕೆ ಮಾಡಿರ್ತಕ್ಕಂತಹ ರಾಜನ ಹೆಸರನ್ನು ನಾನು ಕೇಳಿಲ್ಲ. ನೀವೇನಾದರೂ ಕೇಳಿದರೆ ದಯಮಾಡಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚೆಚ್ಚು ನಮ್ಮ ಕನ್ನಡದ ರಾಜರುಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನನ್ನ ನನಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.